ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕಚೇರಿ ಮುಂಭಾಗದ ಫುಟ್ಪಾತ್ ಮೇಲೆ ರೈತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಬೀದರ್ ಉತ್ತರ ಕ್ಷೇತ್ರದ ಪ್ರಭಾವಿ ನಾಯಕ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರು ಭೇಟಿ ನೀಡಿ ರೈತರ ಸಮಸ್ಯೆಯನ್ನು ಆಲಿಸಿದರು. ಪ್ರತಿ ಟನ್ ಕಬ್ಬಿಗೆ ರೈತರು ಈಗಾಗಲೇ ಮೂರು ಸಾವಿರದ ಎರಡುನೂರು ರೂಪಾಯಿ ನೀಡುವುದಾಗಿ ಸತತ ಐದು ದಿವಸಗಳಿಂದ ಧರಣಿ ಸತ್ಯಾಗ್ರಹ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದಾರೆ. ರೈತರ ಹೋರಾಟಕ್ಕೆ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರು ಕೂಡ ಬೆಂಬಲ ಸೂಚಿಸಿದ್ದು, ಸರ್ಕಾರ ಶೀಘ್ರದಲ್ಲಿ ಪ್ರತಿ ಟನ್ ಕಬ್ಬಿಗೆ ಕಲಬುರಗಿ ಮಾದರಿಯಂತೆ ರೂಪಾಯಿ ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿ ನಿಗದಿ ಮಾಡುವಂತೆ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಹಸಿರೋ ಹಸಿರು, ಹಸಿರೋ ಹಸಿರು. ಸತತ ನಾಲ್ಕು ದಿವಸದಿಂದ ಇವತ್ತು ಸತತ ಐದು ದಿವಸ ಆಯ್ತು ನಮ್ಮ ಬೀದರ್ ಜಿಲ್ಲೆ ರೈತ ಸಂಘಟನೆಯವರು ಎಲ್ಲ ರೈತರು ಇವತ್ತು ಡಿ ಸಿ ಆಫೀಸ್ ಮುಂದೆ ಅಹೋರಾತ್ರಿ ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಮಗೆ ಏನು ಕಬ್ಬಿನ ಬೆಲೆ ನಿಗದಿಯಾಗಿದೆ, ಕರ್ನಾಟಕ ಸರ್ಕಾರವನ್ನು ನಿಗದಿ ಮಾಡಿದೆ. ಬೆಳಗಾವಿಯಲ್ಲಿ ಅನ್ಯಾಯವಾಗ್ತಾ ಇದೆ. ಬೀದರ್ ಜಿಲ್ಲೆಯ ರೈತರಿಗೆ ಬೆಳೆ ಪರಿಹಾರ ಬಂದಿಲ್ಲ. ಗುಲ್ಬರ್ಗಾ ಜಿಲ್ಲೆ ಎಲ್ಲಾ ರೈತರಿಗೆ ಬೆಳೆ ಪರಿಹಾರ ಬಂತು, ನಮಗೆ ಮಾತ್ರ ಭಾಲ್ಕಿ ತಾಲೂಕಿಗೆ ಬೆಳೆ ಪರಿಹಾರ ಬಂದಿದೆ, ಬಾಕಿ ಯಾವ ತಾಲೂಕಿಗೆ ಬೆಳೆ ಪರಿಹಾರ ಬಂದಿಲ್ಲ. ನಾವು ಅಹೋರಾತ್ರಿ ಸ ಕಷ್ಟ ಮಾಡ್ಕಸಿ ಇವತ್ತು ನಮಗೊಂದು ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಎಷ್ಟು ನೀವು ರೈತರಿಗೆ ಸತಾಯಿಸ್ತಾರೆ? ಇಡೀ ದೇಶಕ್ಕೆ ಅನ್ನ ಹಾಕೋರು ನಾವಿದ್ದೆವು, ನಾವು ಅಗರ ಅನ್ನ ಹಾಕೋ ಬಂದ್ ಮಾಡಿದ್ರು ನೀವು ಎಷ್ಟು ರೊಕ್ಕ ಇರ್ಲಿ ಅವ್ರ ರೊಕ್ಕ ತಿನ್ಲಕ್ ಬರಲ್ಲ. ಅದಕ್ಕಿಂತ ನಾವೊಂದು ನಿಮಗೆ ಎಲ್ಲಾ ರೈತ ಬೀದರ್ ರೈತ ವತಿಯಿಂದ ನಿಮಗೆ ನಾವು ವಿನಂತಿ ಮಾಡ್ತೀನಿ, ಏನು ಎಲ್ಲರಿಗೆ ನೀವು ಒಂದು ಸಮಾನ ಭಾವವನ್ನು ನಿಗದಿ ಮಾಡಲಾಗಿದೆ. ಅದೇ ಬೀದರ್ ಜಿಲ್ಲೆಯಲ್ಲಿ ಏನು ಗುಲ್ಬರ್ಗ ಗುಲ್ಬರ್ಗಾಗೆ ಮೂರು ಸಾವಿರ ಒಂದೂರ ಅರವತ್ತು ರೂಪಾಯಿ ಆಗಿದೆ, ಅದೇ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯ ರೈತರಿಗೆ ಕಬ್ಬಿಗೆ ಬೆಲೆ ನಿಗದಿ ಮಾಡ್ಬೇಕಂತ ನಾವು ಈ ಎಲ್ಲ ನಮ್ಮ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೂ ಮತ್ತು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರಿಗೆ ನಾವು ಎಲ್ಲ ರೈತರ ವತಿಯಿಂದ ನಾವು ಒಂದು ವಿನಂತಿಯನ್ನು ಮಾಡ್ತೀವಿ. ಜೈ ಜವಾನ್, ಜೈ ಕಿಸಾನ್.